ನಮಸ್ಕಾರ ಸ್ನೇಹಿತರೆ, ವಿಜಯ ವಿಶ್ವವಾಣಿಗೆ ಸ್ವಾಗತ. ಇಂದಿನಿಂದ shabarimale ಅಯ್ಯಪ್ಪ ದೇಗುಲದ ವಾರ್ಷಿಕ ಮಂಡಲ ಮಕರವಿಳಕ್ಕು ಯಾತ್ರೆ ಶುರುವಾಗಿದೆ. ಮಧ್ಯರಾತ್ರಿ 3 ಗಂಟೆಗೆ ದೇಗುಲದ ಬಾಗಿಲು ತೆರೆದಂತೆಯೇ ಸಾವಿರಾರು ಭಕ್ತರು ಅಯ್ಯಪ್ಪನ ದರ್ಶನವನ್ನ ಪಡೆದು ತಮ್ಮ 41 ದಿನಗಳ ಭಕ್ತಿ ಯಾತ್ರೆಯನ್ನ ಆರಂಭಿಸಿದ್ದಾರೆ. ಆದರೆ ಈ ಪವಿತ್ರ ಯಾತ್ರೆಯ ಮಧ್ಯೆ ಒಂದು ಹೊಸ ಆತಂಕ ಭಕ್ತರನ್ನ ಕಾಡ್ತಾ ಇದೆ. ಅದು ಮೆದುಳು ತಿನ್ನುವ ಅಮೀಬಾ ಎಂದು ಕರೆಯಲ್ಪಡುವ ಅಪಾಯಕಾರಿ ರೋಗ. ಈ ಮೆದುಳು ತಿನ್ನುವ ಅಮೀಬಾ ಅಂತ ಅಂದ್ರೆ ವಿಜ್ಞಾನದಲ್ಲಿ ಇದಕ್ಕಿರೋ ಹೆಸರು ನೆಗ್ಲೇರಿಯಾ ಫೌಲೇರಿ. ಇದು ಒಂದೇ ಕೋಶದಿಂದ ಇರುವ ಚಿಕ್ಕ ಜೀವಿ. ಬೆಚ್ಚಗಿನ ಕಲುಷಿತ ನೀರಲ್ಲಿ ಹೆಚ್ಚು ಬೆಳೆಯುತ್ತೆ. ಹಳ್ಳ, ಕೆರೆ, ತೋಡು, ನದಿ, ನಿರ್ವಹಣೆ ಇಲ್ಲದ ಈಜುಕೊಳ ಇವುಗಳಲ್ಲೇ ಇದರ ವಾಸ. ನಾವು ಈಜಾಡುವಾಗ ಅಥವಾ ನೀರಿನಲ್ಲಿ ಜಿಗಿಯುವಾಗ ನೀರು ಮೂಗಿನ ಮೂಲಕ ಒಳಕ್ಕೆ ಹೊಕ್ಕರೆ ಈ ಅಮೀಬಾ ದೇಹಕ್ಕೆ ಸೇರುತ್ತೆ. ನೇರವಾಗಿ ಮೆದುಳಿಗೆ ಹೋಗಿ ಮೆದುಳಿನ ಉರಿಯೂತಕ್ಕೆ ಕಾರಣವಾಗುತ್ತೆ. ರೋಗ ಪ್ರಾರಂಭವಾದರೆ 14-18 ದಿನಗಳಲ್ಲಿ ಜೀವಕ್ಕೆ ದೊಡ್ಡ ಅಪಾಯ. ಇದು ವ್ಯಕ್ತಿಯಿಂದ ವ್ಯಕ್ತಿಗೆ ಹರಡೋ ರೋಗ ಅಂತೂ ಅಲ್ಲ. ಈ ರೋಗದ ಮೊದಲ ಲಕ್ಷಣಗಳು ಏನಪ್ಪಾ ಅಂತಂದ್ರೆ ಜ್ವರ, ತಲೆನೋವು, ವಾಂತಿ, ಕುತ್ತಿಗೆ ನೋವು ಮತ್ತು ಸುಸ್ತು. ಇನ್ನು ಮುಂದಿನ ಹಂತದಲ್ಲಿ ಅಪಸ್ಮಾರ, ಗೊಂದಲ, ದೃಷ್ಟಿ ಸಮಸ್ಯೆ, ಅತಿಯಾದ ತಲೆನೋವು ಮತ್ತು ಕೊನೆಯಲ್ಲಿ ಕೋಮಾನೇ ಗತಿ. ಈ ರೋಗ ಅತ್ಯಂತ ಅಪರೂಪ, ಆದರೆ ತೀವ್ರ. ಸೋಂಕುಗೊಂಡವರಲ್ಲಿ 48% ಮಂದಿ ಸಾವಿಗೀಡಾಗಿದ್ದಾರೆ ಅಂದ್ರೆ ನೀವು ನಂಬಲೇಬೇಕು. ಮುಂಜಾಗ್ರತೆ ಮಾತ್ರದಿಂದಲೇ ಈ ರೋಗದಿಂದ ನಮಗೆ ರಕ್ಷಣೆ ಸಾಧ್ಯ. ಕೇರಳ ಆರೋಗ್ಯ ಇಲಾಖೆ ನೀಡಿರೋ ಸಲಹೆಗಳು ಏನಪ್ಪಾ ಅಂತಂದ್ರೆ, ಕಲುಷಿತ ನೀರಲ್ಲಿ ಸ್ನಾನವನ್ನ ಮಾಡಬೇಡಿ. ನದಿ, ಕೆರೆ, ತೊರೆಯಲ್ಲಿ ನೀರು ಮೂಗಿಗೆ ಹೋಗದಂತೆ ಎಚ್ಚರಿಕೆಯನ್ನ ವಹಿಸಿ. ನೀರಿನಲ್ಲಿ ಆಟ, ಈಜಾಟ ಮಳೆಗಾಲದಲ್ಲಿ ತಪ್ಪಿಸಲು ಪ್ರಯತ್ನಿಸಿ. ಈಜುಕೊಳಗಳು ಸ್ವಚ್ಛವಾಗಿವೆ ಅಂತ ದೃಢಪಡಿಸಿಕೊಳ್ಳಿ. ಕುಡಿಯಲು ಬಿಸಿ ನೀರನ್ನೇ ಬಳಸಿ. ಕೈಗಳನ್ನ ಆಗಾಗ ತೊಳಿತಾ ಇರಿ. ಹಣ್ಣುಗಳನ್ನ ಚೆನ್ನಾಗಿ ತೊಳೆದು ತಿನ್ನಿರಿ. ಇನ್ನು ಬೆಟ್ಟ ಹತ್ತುವಾಗ ನಡುನಡುವೆ ವಿಶ್ರಾಂತಿಯನ್ನ ತೆಗೆದುಕೊಳ್ಳಿ. ಶೌಚಾಲಯಗಳನ್ನ ಕಡ್ಡಾಯವಾಗಿ ಬಳಸಿ. ಇನ್ನು ಈ ರೋಗಕ್ಕೆ ಚಿಕಿತ್ಸೆ ಹೇಗಿರುತ್ತಪ್ಪ ಅಂತಂದ್ರೆ, ರೋಗಿಯನ್ನ ತಕ್ಷಣ ಐಸಿಯುವಿನಲ್ಲಿ ದಾಖಲಿಸಿ ಹೆಚ್ಚಿನ ಔಷಧಿ, ಸ್ಟೈರಾಯ್ಡ್ಸ್ ಮತ್ತು ಆಂಟಿಬಯೋಟಿಕ್ಗಳಿಂದ ಚಿಕಿತ್ಸೆಯನ್ನ ಕೊಡಲಾಗುತ್ತೆ. ಆದರೆ ಬದುಕುಳಿಯೋದು ಬಹಳ ಅಪರೂಪವಾದ್ದರಿಂದ ಎಚ್ಚರಿಕೆ ನಿಜಕ್ಕೂ ಅತ್ಯಂತ ಮಹತ್ವದ್ದು. ಹೀಗಾಗಿ ಅಯ್ಯಪ್ಪ ಭಕ್ತರೇ, ಜಾಗರೂಕರಾಗಿ, ಆತಂಕವನ್ನ ಪಡಬೇಡಿ. ಆದರೆ ಸರಿಯಾದ ಮುಂಜಾಗ್ರತೆಯನ್ನ ವಹಿಸಿ. ಕಚ್ಚಾ ನೀರಿನ ಸಂಪರ್ಕವನ್ನ ತಪ್ಪಿಸಿ. ನೀರು ಮೂಗಿಗೆ ಹೋಗದಂತೆ ನೋಡಿಕೊಳ್ಳಿ. ಈ ಯಾತ್ರೆ ನಿಮಗೆ ಭಕ್ತಿ, ಶಾಂತಿ ಮತ್ತು ಆರೋಗ್ಯವನ್ನ ಕೊಡ್ಲಿ. ಸ್ವಾಮಿಯೇ ಶರಣಮಯ್ಯಪ್ಪ. ನಮಸ್ಕಾರ.